ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, 10 ತಿಂಗಳಿಗೆ 12 ತಿಂಗಳ ವೇತನ. ಏನ್ ಲಾಜಿಕ್ ಗುರು ನಿಮ್ದು? ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ 23-11-2023ರಿಂದ ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರು ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿವರೆಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ತಮ್ಮ ಪ್ರಮುಖ ಬೇಡಿಕೆ ಇರತಕ್ಕಂಥದ್ದು ಸೇವಾ ಕಾಯಮಾತಿ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಈಗಾಗಲೇ 2 ಬಾರಿ ಸಭೆಯನ್ನು ನಡೆಸಿ ಹಲವು ನಿರ್ಣಯಗಳನ್ನು ಘೋಷಣೆ ಮಾಡಿತ್ತು. ಆದರೂ ಇದನ್ನು ಒಪ್ಪದ ಅತಿಥಿ ಉಪನ್ಯಾಸಕರು ಪಾದಯಾತ್ರೆಯನ್ನು ಶುರು ಮಾಡಿದ್ರು ತುಮಕೂರಿನಿಂದ ಬೆಂಗಳೂರುವರೆಗೆ. ಬೆಂಗಳೂರಿನಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಇದನ್ನೆಲ್ಲ ಮನಗಂಡಂತ ಸರ್ಕಾರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿತ್ತು. ಈ ಒಂದು ಸಭೆಯಲ್ಲಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು, MLCಗಳಾದಂಥ ಪುಟ್ಟಣ್ಣನವರು ಹಾಗೂ ಇತರೆ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತಗೌಡ ಕಲ್ಮನಿಯವರು ಹಾಗೂ ಇತರೆ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಈ ಒಂದು ಸಭೆಯಲ್ಲಿ ಈ ಹಿಂದೆ ಕೈಗೊಂಡಂತ ನಿರ್ಣಯಗಳಿಗೆ ಪೂರಕವಾಗಿರುವಂತೆ ಇನ್ನೊಂದೆರಡು ನಿರ್ಣಯಗಳನ್ನು ಅದರಲ್ಲಿ ಸೇರ್ಪಡೆ ಮಾಡಲಾಗಿದೆ. ಅದನ್ನು ಬಿಟ್ಟರೆ ಹೊಸದಾಗಿ ಏನೂ ಇಲ್ಲ. ಇಲ್ಲಿ ಅತಿಥಿ ಉಪನ್ಯಾಸಕರು ಮುಖ್ಯವಾಗಿ ಕೇಳ್ತಾ ಇದ್ದಿದ್ದು ಸೇವಾ ಕಾಯಮಾತಿ, ಇಲ್ಲ ಸೇವಾ ಭದ್ರತೆ, ಇಲ್ಲ 12 ತಿಂಗಳ ವೇತನ. ಇವತ್ತಿನ ಸಭೆಯಲ್ಲಿ ಚರ್ಚೆಯಾಗಿದ್ದು ಅದೇ, ಹಿಂದೆ ಹೇಳ್ತಾ ಇದ್ದಿದ್ದು ಅದೇ. ಕಾನೂನಿನಲ್ಲಿ ಸ್ವಲ್ಪ ತೊಡಕು ಇದೆ, ಹೀಗಾಗಿ ಕಾಯಮಾತಿ ಸಾಧ್ಯ ಇಲ್ಲ. ಸೇವಾ ಭದ್ರತೆ ಬಗ್ಗೆ ಇನ್ನೂ ಕೆಲವು ಚರ್ಚೆಗಳು ಆಗಬೇಕಾಗಿದೆ, ತಿದ್ದುಪಡಿಗಳನ್ನು ಮಾಡಬೇಕಾಗಿದೆ. ಅದಾದ ನಂತರ ಸೇವಾ ಭದ್ರತೆ ಬಗ್ಗೆ ನಾವು ನಿಮಗೆ ಅನುಕೂಲವನ್ನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು 12 ತಿಂಗಳ ವೇತನ, ಈಗೇನು ಸರ್ಕಾರ ನಮಗೆ ವೇತನವನ್ನ ಕೊಡ್ತಾ ಇತ್ತು, ಇದೇ ವೇತನದ ಮಾದರಿಯಲ್ಲೇ ನಮಗೆ 12 ತಿಂಗಳವರೆಗೆ ಕೊಡ್ರಿ ಅನ್ನೋದು ಮತ್ತೊಂದು ವಿಶೇಷವಾಗಿರುವಂತಹ ಬೇಡಿಕೆಯಾಗಿತ್ತು. ಆದರೆ ಸರ್ಕಾರ ಏನ್ ಮಾಡಿತು, 12 ತಿಂಗಳಿಗೆ ಕೊಡಬೇಕಾದಂತ ವೇತನವನ್ನ 10 ತಿಂಗಳಿಗೆ ಕೊಟ್ಟು ಅದನ್ನ ಈಗ ಸರಿ ಮಾಡುವಂತ ಪ್ರಯತ್ನ ಮಾಡಿದೆ. ಅಂದ್ರೆ ಅಳಿಯ ಅಲ್ಲ, ಮಗಳ ಗಂಡ. ಯಾಕೆ ಅಂತಂದ್ರೆ 12 ತಿಂಗಳ ವೇತನ ಕೊಡೋಕೆ ಸರ್ಕಾರಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮುಂದೆ ಅದನ್ನು ಕೂಡ ಇವರು ಆಧಾರವಿಟ್ಕೊಂಡು ಕೋರ್ಟಿನ ಮೊರೆ ಹೋಗ್ಬೋದು ಮತ್ತು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದು. ಹೀಗಾಗಿ ಅದೆಲ್ಲ ಒಂದು ತಾಂತ್ರಿಕ ತೊಂದರೆಗಳು ಆಗ್ತವೆ ಎನ್ನುವಂತ ಕಾರಣಕ್ಕೆ ವೇತನದ ಹೆಚ್ಚಳವನ್ನ ಮಾಡುವ ಮೂಲಕ 12 ತಿಂಗಳಿಗೆ ಕೊಡಬೇಕಾದಂಥ ವೇತನವನ್ನ 10 ತಿಂಗಳಿಗೆ ಕೊಟ್ಟು ತನ್ನ ಜಾಣ್ಮೆಯನ್ನ ಮೆರೆದಿದೆ. ಹೀಗಾಗಿ ಇದು ಒಂಥರ ಲಾಜಿಕ್ ಐಡಿಯಾ ಅಂತ ಹೇಳ್ಬೋದು. ಬಹುಶಃ ಈ ಐಡಿಯಾವನ್ನ ಯಾವ ಪುಣ್ಯಾತ್ಮ ಕೊಟ್ಟನೋ ಗೊತ್ತಿಲ್ಲ. ಇರ್ಲಿ, ಅಂತೂ ಇಂತೂ ಹೋರಾಟಕ್ಕೆ ಅಲ್ಪ ಪ್ರಮಾಣದ ಒಂದು ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅತಿಥಿ ಉಪನ್ಯಾಸಕರ ಮುಖ್ಯವಾಗಿರುವಂತಹ ಬೇಡಿಕೆ ಕಾಯಮಾತಿ. ಇಲ್ಲಿ ಬಹುದೊಡ್ಡ ಪ್ರಾಬ್ಲಮ್ ಆಗಿರೋದು ಕ್ವಾಲಿಫೈಡ್ ಅನ್ಕ್ವಾಲಿಫೈಡ್, ಅಂದ್ರೆ UGC ಅರ್ಹತೆ ಪಡೆದವರು ಮತ್ತು UGC ಅರ್ಹತೆ ಪಡೆಯದೇ ಇರುವವರು. ಇಲ್ಲಿ UGC ಅರ್ಹತೆ ಪಡೆದವರಿಗಿಂತ UGC ಅರ್ಹತೆ ಪಡೆಯದವರ ಸಂಖ್ಯೆ ಜಾಸ್ತಿ ಆಗಿದೆ. ಹೀಗಾಗಿ ಸರ್ಕಾರ ಅವರನ್ನ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಒಬ್ಬರಿಗೆ ಒಂದು ನ್ಯಾಯವನ್ನ ಕೊಡೋಕೋದ್ರೆ ಅದು ಇನ್ನೊಬ್ಬರಿಗೆ ಅನ್ಯಾಯ ಆದಂಗಾಗುತ್ತೆ, ತುಂಬಾ ಗೊಂದಲ ಆಗುತ್ತೆ. ಇದೆಲ್ಲ ಗೊಂದಲವನ್ನ ಮೈಮೇಲೆ ಹಾಕೊಳ್ಳೋದು ಬೇಡ ಅಂತೇಳಿ ಒಂದು ಎಚ್ಚರಿಕೆಯ ನಡೆಯನ್ನು ಇಟ್ಟಿದೆ, ಜಾಣ್ಮೆಯ ನಡೆಯನ್ನ ಅದು ಇಟ್ಟಿದೆ. ಹೀಗಾಗಿ ಎಲ್ಲರನ್ನ ಸರಿದೂಗಿಸುವಂತ ಒಂದು ಪ್ರಯತ್ನವನ್ನ ಮಾಡಿದೆ. ಹೀಗಾಗಿ ಇದರಲ್ಲಿ ಕೆಲವರಿಗೆ ಗೊಂದಲ ಇದೆ, ಆ ಗೊಂದಲವನ್ನ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅತಿಥಿ ಉಪನ್ಯಾಸಕರ ಹೋರಾಟ ಸುಖಾಂತ್ಯ ಆಗಿದೆ. ಇನ್ನು ಸೋಮವಾರದಿಂದ ಎಲ್ಲರೂ ತರಗತಿಗಳಿಗೆ ಹಾಜರಾಗಬೇಕಾಗುತ್ತೆ. ಸೇವಾ ಅನುಭವದ ಆಧಾರದ ಮೇಲೆ ಗೌರವಧನವನ್ನ ಹೆಚ್ಚಳ ಮಾಡಲಾಗಿದೆ. ಅಂದ್ರೆ ಇಲ್ಲಿಯವರೆಗೂ ನಾವು ಏನು ವೇತನವನ್ನ ತಗೊಳ್ತಾ ಇದ್ದೀವಿ ಅಂದ್ರೆ ಮೊನ್ನೆ 29ನೇ ತಾರೀಕು ಹೆಚ್ಚಳ ಆಯ್ತಲ್ಲ, ಅದಕ್ಕಿಂತ ಹಿಂದೆ 1ರಿಂದ 5 ವರ್ಷ ಸೇವೆಯನ್ನು ಸಲ್ಲಿಸಿದವರಿಗೆ 5,000 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಮೊನ್ನೆ 29ಕ್ಕೂ ಇದೇ ಇತ್ತು, ಅದರಲ್ಲಿ ಏನು ಬದಲಾವಣೆ ಇಲ್ಲ. ಈಗ ಬದಲಾವಣೆ ಇದು ಉಳಿದವರಿಗೆ ಒಂದೊಂದು ಸಾವಿರ ವೇತನವನ್ನು ಜಾಸ್ತಿ ಮಾಡಿದೆ. ಅಂದ್ರೆ 5ರಿಂದ 10 ವರ್ಷ ಸೇವೆ ಸಲ್ಲಿಸಿದವರಿಗೆ 6,000, 10ರಿಂದ 15 ವರ್ಷ ಸೇವೆ ಸಲ್ಲಿಸಿದವರಿಗೆ 7,000, 15ರಿಂದ 20 ವರ್ಷ ಸೇವೆ ಸಲ್ಲಿಸಿದವರಿಗೆ 8,000 ವೇತನವನ್ನು ಹೆಚ್ಚಳ ಮಾಡಲಾಗಿದೆ. ಇದರ ಜೊತೆಗೆ ವಾರ್ಷಿಕ 5 ಲಕ್ಷ ರೂಗಳ ಆರೋಗ್ಯ ವಿಮೆ ಸೌಲಭ್ಯ ಮುಂದುವರಿಯಲಿದೆ. 60 ವರ್ಷ ಮೀರಿದ ನಂತರ 5 ಲಕ್ಷ ಇಡಿಗಂಟನ್ನ ನೀಡಲಾಗ್ತಾ ಇದೆ. ವೇತನ ಸಹಿತ ಮಾಸಿಕ ಒಂದು ದಿನ ರಜೆ ನೀಡಲಾಗಿದೆ. ವೇತನ ಸಹಿತ 3 ತಿಂಗಳ ಮಾತೃತ್ವ ರಜೆ, ಇದು ಹೆಣ್ಣು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ಈಗ ಅದನ್ನು ಕೂಡ ಈಗ ಸೇರಿಸಿದ್ದಾರೆ. ಇದು ಒಂದು ಹೊಸ ಒಂದು ಅಂಶ ಅಂತಾನೆ ಹೇಳ್ಬೋದು. ತದನಂತರದಲ್ಲಿ ಏನು ಮುಂದಿನ ನೇಮಕಾತಿಯಲ್ಲಿ ಒಂದು ಕೃಪಾಂಕವನ್ನ ನೀಡುವುದು, ಇದು ಎಷ್ಟು ಮಟ್ಟಿಗೆ ಉಪಯೋಗ ಆಗುತ್ತೋ ಗೊತ್ತಿಲ್ಲ, ಆದರೂ ಕೊಡ್ತಾರೆ ಅಂತಕ್ಕಂಥದ್ದು. ಆಮೇಲೆ ಸೇವೆ ಮುಂದುವರಿಕೆ, ಕೌನ್ಸಿಲಿಂಗ್ನಲ್ಲಿ ಸರಳೀಕರಣ, ಇದು ಒಂದು ಸ್ವಲ್ಪ ಒಳ್ಳೆ ನಿರ್ಧಾರ ಅಂತಾನೆ ಹೇಳ್ಬೋದು. ಅಂದ್ರೆ ಈಗೇನು ನಾವು ಕೆಲಸ ಮಾಡ್ತಾ ಇರ್ತೀವಿ, ಮುಂದಿನ ವರ್ಷ ಅದೇ ಕಾಲೇಜಿನಲ್ಲಿ ವರ್ಕ್ ಲೋಡ್ ಇದ್ರೆ ಅವರು ಮತ್ತೊಮ್ಮೆ ಅಪ್ಲಿಕೇಶನ್ ಹಾಕುವ ಅಗತ್ಯ ಇಲ್ಲ. ಒಂದು ವೇಳೆ ವರ್ಕ್ ಲೋಡ್ ಇಲ್ಲ ಅಂತಂದ್ರೆ ಅವರು ಕೌನ್ಸಿಲಿಂಗ್ಗೆ ಅಟೆಂಡ್ ಆಗಬೇಕು. ಯಾಕಂದ್ರೆ ಪ್ರತಿ ವರ್ಷ ಕೌನ್ಸಿಲಿಂಗ್ ಪ್ರಕ್ರಿಯೆ ಇರುತ್ತೆ. ಯಾಕಂದ್ರೆ ಕೆಲವರು ರಿಟೈರ್ಡ್ ಆಗದಾಗ ಖಾಲಿ ಆಗಿರ್ತಕ್ಕಂಥ ಒಂದು ಸ್ಥಾನಗಳು ಇರ್ತವೆ, ಹೊಸ ಹೊಸ ಕೋರ್ಸ್ಗಳು ಬಂದಾಗ ಇದಾಗುತ್ತೆ. ಹೀಗಾಗಿ ಅವ್ರನ್ನೆಲ್ಲ ನೇಮಕಾತಿ ಮಾಡ್ಕೋಬೇಕಂತಂದ್ರೆ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತೆ. ಅಂದ್ರೆ ಖಾಲಿ ಇರುವ ಸ್ಥಾನಗಳಿಗೆ ಮಾತ್ರ, ಈಗೇನು ಅತಿಥಿ ಉಪನ್ಯಾಸಕರು ಇದ್ದಾರೆ, ಇವ್ರನ್ನ ಬಿಟ್ಟು ಇನ್ನೂ ಏನಾದರೂ ಸ್ಥಾನಗಳು ಖಾಲಿ ಆದ್ರೆ, ವರ್ಕ್ ಲೋಡು ಖಾಲಿ ಆದ್ರೆ ಅವ್ರಿಗೆ ಮಾತ್ರ ಕೌನ್ಸಿಲಿಂಗ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಏನು ವರ್ಗಾವಣೆಯಿಂದ ಇರ್ಬೋದು ಅಥವಾ ಡೆಪ್ಯುಟೇಷನ್ ಇಂದ ಇರ್ಬೋದು, ಈ ತರ ಯಾರಾದರೂ ಪರ್ಮನೆಂಟ್ ಲೆಕ್ಚರ್ಸ್ ಬಂದಾಗ ಕೆಳಗಡೆ ಇರುವವರಿಗೆ ಕಾರ್ಯಭಾರ ಕೊರತೆಯಾದಾಗ ಅವರು ಕೂಡ ಕೌನ್ಸಿಲಿಂಗ್ಗೆ ಅಟೆಂಡ್ ಆಗ್ಬೋದು, ಅಥವಾ ಸ್ಥಳ ಬದಲಾವಣೆ ಬಯಸಿದವರು ಕೂಡ ಅಟೆಂಡ್ ಆಗ್ಬೋದು, ಅಥವಾ 8 ಪೀರಿಯಡ್ 9 ಪೀರಿಯಡ್ ಇದ್ದವರು ಕೂಡ ನಾನಿಲ್ಲ ಮುಂದಿನ ಸಾರಿ ನಾನು 15 ಪೀರಿಯಡ್ ಇದ್ದಲ್ಲಿ ಹೋಗ್ತೀನಿ ಅಂತಂದ್ರೆ ಅವಕಾಶ ಇದ್ರೆ ಅವರು ಕೂಡ ಹೋಗ್ಬೋದು. ಆದ್ರೆ ಅದೇ ಕಾಲೇಜ್ನಲ್ಲಿ ವರ್ಕ್ ಲೋಡು ಫುಲ್ ಇದ್ದಾಗ ಅವರು ಬೇರೆ ಕಡೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ಅಂತವರು ಮತ್ತೆ ಅಪ್ಲಿಕೇಶನ್ ಹಾಕುವ ಅಗತ್ಯ ಇಲ್ಲ. ಅಂದ್ರೆ ಅವರನ್ನೇ ರಿನ್ಯೂವಲ್ ಮಾಡ್ಕೊಳ್ತಾ ಹೋಗುತ್ತೆ. 2 ತಿಂಗಳು ಒಂದು ಇದನ್ನ ಕೊಟ್ಟು ನೇಮಕಾತಿಯನ್ನು ಮಾಡ್ಕೊಳ್ತಾ ಹೋಗುತ್ತೆ. ಇದು ಒಂದು ಮುಖ್ಯವಾಗಿರುವಂತ ಅಂಶ. ಇದರ ಬಗ್ಗೆ ಒಂದು ಕ್ಲಾರಿಫೈ ಅಂತಂದ್ರೆ ಏನೇನು ಹೆಚ್ಚಳ ಆಗುತ್ತೆ ಅಂತಂದ್ರೆ, 1ರಿಂದ 5 ವರ್ಷ ಏನಿದೆಯಲ್ಲ ಅವರು 26,000 ತಗೊಳ್ತಿದ್ರು, ಈಗ 5,000 ಆಗ್ತಾ ಇದೆ. ಒಟ್ಟಾರೆ ಅವರಿಗೆ 31,000 ವೇತನ ಆಗ್ತಿದೆ ನಾನ್ ಕ್ವಾಲಿಫೈಡ್ ಇರೋರಿಗೆ. 30,000 ತಗೊಳ್ತಾ ಇರೋರಿಗೆ ಪ್ಲಸ್ ಈಗ 5,000 ಸೇರಿ 35,000 ಆಗ್ತಾ ಇದೆ, ಇದು ಕ್ವಾಲಿಫೈಡ್ ಇರೋರಿಗೆ. ಇನ್ನು 5ರಿಂದ 10 ವರ್ಷ ಸೇವೆ ಸಲ್ಲಿಸಿದ್ರೆ ಅವರು ನಾನ್ ಕ್ವಾಲಿಫೈಡ್ ಆಗಿದ್ರೆ 28,000 ಇತ್ತು, ಈಗ ಅವ್ರಿಗೆ 6,000 ಆಗ್ತಾ ಇದೆ. ಈಗ ಅವರಿಗೆ ಒಟ್ಟು ವೇತನ 34,000 ಆಯಿತು. ಇನ್ನು 5ರಿಂದ 10 ವರ್ಷ ಕ್ವಾಲಿಫೈಡ್ ಇರೋರು 32,000 ಇತ್ತು ಅವರಿಗೆ, ಈಗ 6,000 ಜಾಸ್ತಿಯಾಗಿ ಒಟ್ಟಾರೆ 38,000 ಆಗ್ತಾ ಇದೆ. ಇನ್ನು 10ರಿಂದ 15 ವರ್ಷ ನಾನ್ ಕ್ವಾಲಿಫೈಡ್ ಇರೋರಿಗೆ 28,000 ಇತ್ತು, ಈಗ 7,000 ಸೇರಿಸಿ 35,000 ಆಗ್ತಾ ಇದೆ. ಇನ್ನು 32,000 ತಗೊಳ್ತಾ ಇರೋರಿಗೆ ಅದು 7,000 ಜಾಸ್ತಿ ಮಾಡಿದೆ, ಈಗ 39,000 ಆಗಿದೆ. 15 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದವರಿಗೆ ನಾನ್ ಕ್ವಾಲಿಫೈಡ್ಗೆ 28,000 ಇತ್ತು, ಈಗ ಅವ್ರಿಗೆ 8,000 ಜಾಸ್ತಿ ಆಗಿದೆ, ಅವ್ರ ವೇತನ 36,000 ಆಗುತ್ತೆ. 32,000 ಇರೋರಿಗೆ 8,000 ಆಗಿದೆ, 40,000 ಆಗಿದೆ. ಹೀಗೆ ಒಂದೊಂದು ಸಾವಿರ ಜಾಸ್ತಿ ಮಾಡಿ ಅಂದ್ರೆ 2 ತಿಂಗಳ ವೇತನವನ್ನ ಈ 10 ತಿಂಗಳಿಗೆ ಸರಿದೂಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆ 5ರಿಂದ 10 ವರ್ಷ ಸೇವೆ ಸಲ್ಲಿಸಿದವ್ರಿಗೂ ಈಗ 32,000 ಇತ್ತು, 32,000 ಇರ್ತಕ್ಕಂಥ ವೇತನ 10ರಿಂದ 15 ವರ್ಷ ಕ್ವಾಲಿಫೈಡ್ ಇದ್ದು 32,000 ತಗೊಳ್ತಾ ಇದ್ರು. ಈಗ ಅವ್ರಿಗೆ 7,000 ರೂಪಾಯಿ ಜಾಸ್ತಿ ಮಾಡಿದೆ, ಅಂದ್ರೆ 10 ತಿಂಗಳಿಗೆ 70,000 ಆಯ್ತು. ಈಗ 2 ತಿಂಗಳ ಹೆಚ್ಚಿನ ವೇತನ ಅಂತಂದ್ರೆ 32 ಪ್ಲಸ್ 32 64,000 ಆಗ್ತಾ ಇತ್ತು. ಆದ್ರೆ ಈಗ ಸರ್ಕಾರ ಕೊಡ್ತಾ ಇರೋದು 70,000, ಅಂದ್ರೆ ಅದನ್ನೇ ಆ 2 ತಿಂಗಳಿಗೆ ಕನ್ವರ್ಟ್ ಮಾಡ್ಕೋರಿ ಅನ್ನುವಂಥ ಅರ್ಥದಲ್ಲಿ ಅದು ಹೇಳ್ತಾ ಇದೆ. ಹೀಗೆ 12 ತಿಂಗಳಲ್ಲಿ ಕೊಡಬೇಕಾಗಿರ್ತಕ್ಕಂಥ ವೇತನವನ್ನು 10 ತಿಂಗಳಿಗೆ ಕೊಟ್ಟು ಜಾಣ್ಮೆಯನ್ನು ಮೆರೆದಿದೆ ಅಂತ ಇದು ಒಂದು ಅತಿಥಿ ಉಪನ್ಯಾಸಕರ 45 ದಿನಗಳ ಹೋರಾಟದ ಅಲ್ಪ ಪ್ರತಿಫಲ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಪ್ರತಿಫಲವನ್ನ ನಾವು ನಿರೀಕ್ಷಿಸಬಹುದು. ಖಂಡಿತ ಈ ಸರ್ಕಾರ ಮಾಡುತ್ತೆ ಎನ್ನುವಂತ ನಂಬಿಕೆ ಎಲ್ಲರಲ್ಲೂ ಕೂಡ ಇದೆ, ಇರಲಿ ಅಂತೇಳಿ. ಹೀಗಾಗಿ ಇದನ್ನ ಸಮಾಧಾನ ಮಾಡಿಕೊಂಡು ಎಲ್ಲ ಅತಿಥಿ ಉಪನ್ಯಾಸಕರು ತಮ್ಮ ತಮ್ಮ ತರಗತಿಗೆ ತೆರಳಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯವಾಗಿದೆ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.